ಉರುಸ್ ಅದ್ದೂರಿಯಾಗಿ ನಡೆಯಲು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಹೇಳಿದ ಸುಹೇಲ್ ಅಹಮದ್, ಉರುಸ್ನಲ್ಲಿ ಭಾಗವಹಿಸಿದ್ದ ಲಕ್ಷಾಂತರ ಜನರನ್ನು ನೋಡಿ ಖುಷಿ. ಚಿಂತಾಮಣಿ ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪವಿತ್ರ ಯಾತ್ರಾ ಸ್ಥಳವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗದ ಗಂಧೋತ್ಸವ ಎರಡು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆದಿದೆ. ಇದಕ್ಕೆ ಸಹಕರಿಸಿದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಕೃತಜ್ಞತೆ ಸಲ್ಲಿಸಿದ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಉಪಾಧ್ಯಕ್ಷರಾದ ಎಂಜಿ ಸುಹೇಲ್ ಅಹಮದ್.
जा रहा है। आज दूसरा दिन है। यहाँ पर तीस चालीस हज़ार लोग मौजूद हैं, मगर माशाअल्लाह बहुत अच्छा मैनेजमेंट है कमेटी, हमारी मुरुगमल्ला कमेटी, और इस साथ यहाँ के जो भी हिंदू भाई हैं, सबका सपोर्ट है यहाँ पर। और हमारे डिस्ट्रिक्ट चिकबल्लापुर एडवाइजर कमेटी का भी साथ है यहाँ। सब हमारे मेंबर्स और वाइस चेयरमैन सभी हमारा साथ दे रहे हैं। और यहाँ के जो भी लोग हैं, हर एक का भी साथ होगा। बहुत अच्छे बड़े पैमाने पर जो उर्स मनाया गया मनाया गया है, इंशाअल्लाह आइंदा और भी अच्छा होगा। और यहाँ के जो इम्प्रूवमेंट्स हैं, इंशाअल्लाह इसके बाद बहुत अच्छा करने का इरादा है। इंशाअल्लाह सबको लेकर सब मिलकर करें तो इंशाअल्लाह ज़रूर अच्छा होता है, करेंगे इंशाअल्लाह।
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷ ಥರ ಇದ್- ಈ ವರ್ಷವೂ ನಾವು ತುಂಬ ಸಂತೋಷದಿಂದ ಆ, ಅಮ್ಮಾಜಾನ್ ಬಾವಾಜಾನ್ ಅವ್ರದ್ದು ಉರುಸು ಆಚರಿಸ್ತಾ ಆಚರಿಸ್ತಾ ಇದ್ದೀವಿ. ಸೊ ಇದಕ್ಕೆ ಏನಂದರೆ, ಎಲ್ಲರೂ ಕಡೆಯಿಂದ, ನಮ್ಮ ಕರ್ನಾಟಕದಿಂದ ಆಗಿರ್ಬೋದು, ನಮ್ಮ ಸ್ಟೇಟಿಂದ ಜನ ಸೇರಿ ಈ ಉರುಸನ್ನು ಸಕ್ಸಸ್ ಆಗಿ ತುಂಬ ಸಂತೋಷದಿಂದ ಆಚರಣೆ ಮಾಡ್ತಾರೆ. ನಂಬಿಕೆ ಇದೆ, ಮುಂದೆ ಮುಂದಿನ ವಾರ, ಮುಂದಿನ ವರ್ಷ ಇದೇ ಥರ ನಾವು ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಮಗೆ ಭರವಸೆ ಇದೆ. ವಕ್ಫ್ ಬೋರ್ಡ್ ಆಗಿರ್ಬೋದು, ನಮ್ಮ ಮುಸ್ಲಿಮ್ಸ್ ಕಮ್ಯುನಿಟಿಯಿಂದ ಎಲ್ಲ ಕಡೆಯಿಂದ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ನಮಗೆ ಭರವಸೆ ಇದೆ.